ನನಗನ್ಸುತ್ತೆ ಒಂದು ಸಮಾಜದ ಚಲನಶೀಲತೆ ಇರ್ಬೋದು ಅಥವಾ ಬೌದ್ಧಿಕ ವಿಕಾಸ, ವಯಸ್ಸು, ಬದುಕಿನ ಕುರಿತು ನಮಗಿರೋ ದೃಷ್ಟಿಕೋನ ಮತ್ತು ನಾವು ಸಾಹಿತ್ಯದಲ್ಲಿ ಮಾಡಿಕೊಳ್ಳುವ ಆಯ್ಕೆ ನಮ್ಮ ಪ್ರಭಾವವನ್ನು ರೂಪಿಸುತ್ತೆ. ಒಂದು ಕಾಲದಲ್ಲಿ ನಮಗೆ ಭಾಳ ಪ್ರಭಾವ ಬೀರಿದ್ದಾರೆ ಅಂತ ಅನ್ನುವವರು ಆಮೇಲೆ ಕಾಲಕ್ರಮೇಣ ನಮ್ಮ ನಿಲುವುಗಳ ಬದಲಾಗಿ, ನಮ್ಮ ದೃಷ್ಟಿಕೋನ ಬದಲಾಗಿ ಬದಲಾಗ್ತಾ ಇರ್ತಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಇರುತ್ತದೆ. ಹಾಗೆ ನನಗೆ ತೇಜಸ್ವಿ ಅವರ ತಾರುಣ್ಯದಲ್ಲಿ ನಿಜವಾದ ಪ್ರಭಾವ ಬೀರಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ. ಅನಂತಮೂರ್ತಿ ಮತ್ತು ಲಂಕೇಶ್, ಶಾಂತಿನಾಥ್ ದೇಸಾಯಿ ಮತ್ತು ರಾಘವೇಂದ್ರ ಖಾಸನೀಸರ ಕತೆಗಾರ ಆಗಬೇಕು ಅಂತ ನಾನು ಬಂದಿದ್ದರಿಂದ ಇವ್ರ ಪ್ರಭಾವನೇ ತುಂಬ ಇತ್ತು. ಆದರೆ ತೇಜಸ್ವಿಯವರ ಆಗುವುದು ಮತ್ತು ಮಾಗುವುದು ಆ ಪ್ರಕ್ರಿಯೆಯಲ್ಲಿ ನಿಧಾನಕ್ಕೆ ಅವರು ನನಗೆ ಎಲೆಯ ಮರೆಯ ನಿಧಾನ ಅಂತ ಒಂದು ಮಾತಿದೆ ಕನ್ನಡದಲ್ಲಿ, ಹಾಗೆ ವ್ಯಾಪಿಸ್ಕೊಳ್ತಾ ಹೋದರು ನಿಜ ಹೇಳಬೇಕಂದ್ರೆ. ಕಾರಣ ಏನಂತಂದರೆ ಅವರ ಕತೆ ಇರ್ಬೋದು, ಕಾದಂಬರಿ, ಪ್ರವಾಸ ಕಥನ, ಅನುಭವ, ಪ್ರಬಂಧ, ಕೃಷಿ ಕುರಿತು ಅವ್ರು ಮಾಡಿರೋ ಚಿಂತನೆ, ರಾಜಕೀಯ ಮತ್ತು ಸಾಹಿತ್ಯಗಳ ಕುರಿತು ಅವರ ಪ್ರಸ್ತಾಪಪಡಿಸಿದ ವಿಚಾರಗಳು, ಇವೆಲ್ಲವನ್ನು ನೋಡಿದಾಗ ಹಿಂದೆ ನನಗೆ ಪ್ರಭಾವ ಬೀರಿರೋ ಲೇಖಕರಿದ್ದಾರಲ್ಲ, ಅವರೂ ಭಾಳ ಅತ್ಯುತ್ತಮ ಲೇಖಕರೇ. ಆದರೆ ನನ್ನ ದೃಷ್ಟಿಕೋನ ಮತ್ತು ನಿಲುವುಗಳಲ್ಲಿ ಮಾರ್ಪಾಟಾಗ್ತಾ ಆಗ್ತಾ ತೇಜಸ್ವಿನೇ ಭಾಳ ಆಪ್ಯಾಯಮಾನ ಬರಹಗಾರರಾಗಿ ಮತ್ತು ಪ್ರಭಾವಶಾಲಿ ಬರಹಗಾರರಾಗಿ ನನಗೆ ಕಾಣಿಸೋಕ್ಕೆ ಶುರು ಮಾಡಿದರು. ತೇಜಸ್ವಿ ಒಬ್ಬ ಬಹುನೆಲೆಯ ಮತ್ತು ಬಹುವ್ಯಾಪ್ತಿಯ ಓದುಗ ವರ್ಗವನ್ನು ಹೊಂದಿರುವ ಏಕೈಕ ಕನ್ನಡಿಗ ಲೇಖಕ ಅಂತ ಹೇಳಿದರೂ ತಪ್ಪಾಗಲ್ಲ. ಯಾಕಂದರೆ ಅವರ ಓದುಗ ವಲಯದಲ್ಲಿ ಶೈಕ್ಷಣಿಕ ಅಥವಾ ವಿದ್ವತ್ ವಲಯಕ್ಕೆ ಸೇರಿದವರಿದ್ದಾರೆ, ನವಸಾಕ್ಷರರು ಅಂತ ನಾವು ಯಾರನ್ನ ಕರಿತೀವೋ ಅವರಿದ್ದಾರೆ, ವಿಜ್ಞಾನ, ಪರಿಸರ, ಕೃಷಿ, ವಿಸ್ಮಯತೆ, ನಿಗೂಢತೆ ಈ ಥರದ ಸಂಗತಿಗಳನ್ನು ಅಷ್ಟೇ ಓದುವಂತಹ ಓದುಗ ವಲಯ, ಕೃಷಿಕರು, ಪರಿಸರವಾದಿಗಳು, ಈಗ ಈಗ ಎಲ್ಲ ಕ್ಷೇತ್ರದ ಓದುಗರನ್ನು ಪಡೆದ ಬಹು ವಿರಳ ಲೇಖಕರು ತೇಜಸ್ವಿ ಅವರ. ಮತ್ತು ಒಂದು ಇಕೋಸಿಸ್ಟಮ್ ಏನಾದರೂ ಒಬ್ಬ ಲೇಖಕನ ರೂಪಿಸಬಹುದು ಅಂತ ನಾವು ಕಲ್ಪಿಸಿಕೊಂಡ್ರೆ ಬಹುಶಃ ಅದು ಕನ್ನಡದಲ್ಲಿ ಅಥವಾ ಸ್ವಲ್ಪ ಉದ್ದಟತನದ್ದು ಅಂತ ನೀವು ತಿಳ್ಕೊಳ್ಳೋದಾದರೆ ಭಾರತೀಯ ಭಾಷೆಗಳಲ್ಲಿ ಕೂಡ ತೇಜಸ್ವಿ ಥರದ ಲೇಖಕರು ಇನ್ನೊಬ್ಬರು ನಮಗೆ ಸಿಗಲ್ಲ. ಇದಕ್ಕೆ ಕಾರಣ ಏನಂತಂದರೆ ಅವರ ಅನುಭವ, ಭಾಷೆ ಮತ್ತು ವಿವಿಧ ಮಾಧ್ಯಮಗಳಲ್ಲಿ ಅವರು ತಮ್ಮನ್ನು ತಾವು ಅಭಿವ್ಯಕ್ತಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಬರೀ ಭಾಷೆ ಮಾತ್ರ ಅಲ್ಲ, ಫೋಟೋಗ್ರಫಿ ಇತ್ಯಾದಿ. ಆಮೇಲೆ ಒಂದು ಜೀವ ಸಂಕುಲ ಅಂದರೆ ಒಂದು ಇಕೋಸಿಸ್ಟಮ್ ಇದೆಯಲ್ಲ, ಅದನ್ನು ಬಹುಶಃ ಒಬ್ಬ ಲೇಖಕರಾಗಿ ತೇಜಸ್ವಿ ಅವರು ಅಷ್ಟು ಪರಿಣಾಮಕಾರಿಯಾಗಿ ಬೇರೆ ಕನ್ನಡದ ಲೇಖಕರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನನಗನ್ಸಲ್ಲ.
ಸೊ ಈ ಈ ತೇಜಸ್ವಿಯವರ ಜೀವ ಸಂಕುಲ ಪರಿಕಲ್ಪನೆಯಲ್ಲಿ ಮನುಷ್ಯರಿದ್ದಾರೆ, ಕಾಡು, ಪ್ರಾಣಿ, ಪಕ್ಷಿ, ಕೀಟಗಳು, ವಿಜ್ಞಾನ ವಿಸ್ಮಯ, ನೀರು, ಗಾಳಿ, ಈ ಎಲ್ಲವೂ ರೂಪಕಗಳ ಥರ ನಮಗೆ ಪ್ರಕಟಗೊಳ್ತವೆ. ಸೊ ತಮ್ಮ ಭಾಷೆ ಇರ್ಬೋದು ಅಥವಾ ವಿಸ್ತಾರ, ಆಳ, ಅಗಲ ವಿಸ್ತರಿಸಿಕೊಂಡ ಭಾರತೀಯ ಲೇಖಕ ಅಂತ ನಾನು ಈಗಾಗಲೇ ಹೇಳಿದೆ. ಆದರೆ ನಿಜ ಅಂದರೆ ನಾನು ತುಂಬ ಯೋಚನೆ ಮಾಡಿದಾಗ ಜಾಗತಿಕ ನೆಲೆಯಲ್ಲಿ ಕೂಡ ತೇಜಸ್ವಿ ಥರದ ಅಪರೂಪದ ಬರಹಗಾರರು ಕಾಣಲ್ಲ. ಭಾಳ ಒಳ್ಳೆಯ ಕವಿಗಳಿರ್ತಾರೆ, ಭಾಳ ಅತ್ಯುತ್ತಮ ಗದ್ಯ ಲೇಖಕರು ಇರ್ತಾರೆ, ಭಾಳ ಒಳ್ಳೆಯ ಕಾದಂಬರಿಕಾರರು ಇರ್ಬೋದು. ಆದರೆ ಎಲ್ಲವನ್ನ ಒಳಗೊಂಡ ಜೀವ ಸಂಕುಲ ಅಂತ ನಾವು ಕರೆಯೋದಾದರೆ ಅದರ ಬಗ್ಗೆ ಅಪಾರ ತಿಳುವಳಿಕೆ, ಕಾಳಜಿ ಇತ್ಯಾದಿಗಳನ್ನು ಹೊಂದಿರುವ ಲೇಖಕ ಮತ್ತು ಎಲ್ಲ ಕ್ಷೇತ್ರಗಳನ್ನು, ನಾ ಹೇಳಿರೋ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವಂತಹ ಲೇಖಕ ಸಿಗೋದು ತುಂಬ ಅಪರೂಪ. ಕನ್ನಡದಲ್ಲಿ ಶಿವರಾಮ್ ಕಾರಂತರನ್ನ ಬಹುಶಃ ನಾವು ಆ ಥರ ನೋಡೋಕ್ಕೆ ಸಾಧ್ಯ ಇದೆ. ಆದರೆ ನನಗೆ ಪ್ರಿಯವಾದ ಇನ್ನೂ ಮೂರ್ನಾಲ್ಕು ಜನ ಭಾರತೀಯ ಲೇಖಕರಿದ್ದಾರೆ. ಅದು ಅಂದರೆ ಒಂದು ಭಾರತೀಯ ಸಮಾಜ ಯಾವಾಗಲೂ ಸ್ಥಿತ್ಯಂತರ ರೂಪದಲ್ಲಿಯೇ ಇದೆ. ಭಾರತೀಯ ಸಮಾಜ ಮಾತ್ರ ಅಲ್ಲ, ಎಲ್ಲ ಸಮಾಜಗಳು ಸ್ಥಿತ್ಯಂತರ ರೂಪದಲ್ಲಿಯೇ ಇರ್ತವೆ. ಆದರೆ ವಸಾಹತುಗೆ ಒಳಗಾದಂತಹ ದೇಶಗಳ ತಲ್ಲಣ, ಸಂಕಟ ಇತ್ಯಾದಿಗಳು ಸ್ವಲ್ಪ ಬೇರೆ ಥರ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಾನು ಬಹುವಾಗಿ ನಾನು ಪ್ರಭಾವಕ್ಕೆ ಒಳಗಾಗಿದ್ದೀನಿ ಅಂತ ಅಂದ್ಕೊಳ್ಳೋದಾದರೆ ರವೀಂದ್ರನಾಥ ಠಾಕೂರ್ ಒಬ್ಬರು, ಶರಶ್ಚಂದ್ರ ಚಟರ್ಜಿ ಮತ್ತು ಪ್ರೇಮಚಂದ್ರ ಅವರಾದಮೇಲೆ ಬಹುಶಃ ಇಡೀ ಭಾರತೀಯ ಭಾಷೆಯಲ್ಲಿ ತೇಜಸ್ವಿ ಅವರು ಬಹಳ ಮುಖ್ಯ ಲೇಖಕರು ಅಂತ ನನಗನ್ಸುತ್ತೆ. ಅಂದರೆ ನಾವು ಮಾಡುವ ಕೆಲಸ ಇದು ತೇಜಸ್ವಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂತ. ಮೊದಲನೇದಾಗಿ ತೇಜಸ್ವಿ ಅವರನ್ನು ನಾನು ಯಾವತ್ತೂ ಭೇಟಿಯಾಗಿಲ್ಲ, ಅವ್ರು ನನಗೆ ಪರಿಚಯನೂ ಇರಲಿಲ್ಲ. ಅವ್ರು ನನಗೆ ಪರಿಚಯ ಇರೋದು ಅವರು ಒಟ್ಟಾರೆ ಸಾಹಿತ್ಯ ಸೃಷ್ಟಿ ಮತ್ತು ಇತರೆ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ ಅದರಿಂದ ಮಾತ್ರ. ಅಂದರೆ ನಾವು ಸಮಕಾಲೀನ ಆಗಿದ್ದರೆ ಮಾತ್ರ ಮತ್ತು ಹಾಗೆ ಯೋಚನೆ ಮಾಡಿದರೆ ಮಾತ್ರ, ಅಂಥ ಮೌಲ್ಯಗಳನ್ನು ಸೃಷ್ಟಿ ಮಾಡಿದರೆ ಮಾತ್ರ ಸ್ವಲ್ಪ ಕಾಲವಾದರೂ ನಮ್ಮ ಬಗ್ಗೆ ಜನಕ್ಕೆ ಜನಕ್ಕೆ ಅಂದರೆ ಸಾಹಿತ್ಯ, ಕಲೆ ಇತ್ಯಾದಿ ಸ್ವಲ್ಪ ಅರ್ಥಪೂರ್ಣ ಅಂತ ತಿಳ್ಕೊಳ್ತಾರೆ ಜನ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ತೇಜಸ್ವಿಯವರು ಬಹುವಾಗಿ ಇಷ್ಟಪಡುವಂತಹ ಲೋಹಿಯಾ ಅವರ ಒಂದು ಒಂದೇ ವಾಕ್ಯದ ಮಾತು ಹೇಳ್ತೀನಿ. ಸ್ವಯಂ ಸ್ಫೂರ್ತ ತತ್ವಶಾಸ್ತ್ರಗಳು ಅಂದರೆ ಆಟೋಮೇಟಿವ್ ಫಿಲಾಸಫೀಸ್ ಅಂತ ಅವ್ರು ಕರೀತಾರೆ. ಅವಾಂತರಗಳನ್ನು ಗಮನಿಸಿದರೆ ಒಬ್ಬ ಲೇಖಕ ಅಥವಾ ಒಬ್ಬ ಚಿಂತಕ ಹೇಗಿರಬೇಕು ಅಂತ ಭಾಳ ವಿಸ್ತೃತವಾದ ಒಂದು ಲೇಖನ ಇದೆ ಲೋಹಿಯಾ ಅವ್ರದ್ದು. ಅಂದರೆ ಇವರು ತೇಜಸ್ವಿ ಅವರು ಬಹುಶಃ ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂತ ನಾನು ಗ್ರಹಿಸ್ತೀನಿ. ಈ ಎರಡೂ ಅಪಾಯದಿಂದ ಅಂದರೆ ಇಲ್ಲಿ ಸ್ವಯಂ ಸ್ಫೂರ್ತ ತತ್ವಶಾಸ್ತ್ರಗಳು ಅಂತ ಕಮ್ಯುನಿಸಮ್ ಮತ್ತು ಕ್ಯಾಪಿಟಲಿಸಮ್ ಡ್ರಿವನ್ ಡೆಮಾಕ್ರಸಿ ಇದ್ರ ಬಗ್ಗೆ ಲೋಹಿಯಾ ಅವರು ಹೇಳ್ತಾ ಇದ್ದಾರೆ. ಕಮ್ಯುನಿಸಮ್ ಅಂತಿಮವಾಗಿ ಸರ್ವಾಧಿಕಾರಿಗಳನ್ನು ಸೃಷ್ಟಿ ಮಾಡುತ್ತೆ ಮತ್ತು ಬಂಡವಾಳಶಾಹಿ ಪೋಷಿತ ಪ್ರಜಾಸತ್ತೆ ಅದು ಏನಿದ್ರೂ ಭ್ರಷ್ಟಾಚಾರದ ಬೇರೆ ಬೇರೆ ನೆಲೆಗಳಲ್ಲಿ. ಲೋಹಿಯಾ ಅದಕ್ಕೆ ಜಾತಿವಾದವನ್ನು ಕೂಡ ಸೇರಿಸ್ತಾರೆ. ಅಂದರೆ ಇದನ್ನು ಲೋಹ ಇವರು ತೇಜಸ್ವಿ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂತ ನನಗನ್ಸುತ್ತೆ. ಅದಕ್ಕೆ ಏನಂದರೆ ನಾವು ಸಂದೇಹವಾದಿಗಳಾಗಿರ್ಬೇಕಾಗಿತ್ತು. ಯಾವುದ್ರ ಬಗ್ಗೆನೂ ನಾವು ಸ್ವಯಂ ಸ್ಫೂರ್ತ ತತ್ವಶಾಸ್ತ್ರಗಳ ಬಗ್ಗೆ ಭಾಳ ಭಾವೋದ್ವೇಗದಿಂದ ಪ್ರತಿಕ್ರಿಯೆ ವ್ಯಕ್ತಪಡಿಸಬೇಕಾಗಿಲ್ಲ ಅನ್ನೋ ಅರ್ಥದಲ್ಲಿ ಲೋಹಿಯಾ ಹೇಳ್ತಾರೆ. ಹಾಗಾಗಿನೇ ನೀವು ತೇಜಸ್ವಿ ಅವರಲ್ಲಿ ಅವರು ಎಷ್ಟೋ ಸಲ ಸಂದೇಹವಾದಿಗಳ ಥರ ಕಾಣಿಸ್ತಾರೆ. ಅಂದರೆ ಬೇರೆ ಕನ್ನಡ ಸಾಹಿತ್ಯ, ಸಮಕಾಲೀನ ಕನ್ನಡ ಸಾಹಿತಿಗಳು ರಾಜಕಾರಣಿಗಳ ಜೊತೆಗೆ ಒಡನಾಟ, ಅವರ ಜೊತೆಗಿನ ಸಮಾಲೋಚನೆ, ಆಪ್ತ ಸಮಾಲೋಚನೆ ಇತ್ಯಾದಿಗಳನ್ನು ನೀವು ಗಮನಿಸಿದರೆ ತೇಜಸ್ವಿ ಅವರಿಗೆ ಭಾಳ ಪ್ರಖರವಾದ ರಾಜಕೀಯ ಚಿಂತನೆಗಳು ಇದ್ದರೂ ಕೂಡ ಇವೆಲ್ಲದರಿಂದ ದೂರ ಇದ್ದರು ಅವರು. ಕಾರಣ ಏನಂದರೆ ಸಂದೇಹವಾದಿಗಳಾಗಿದ್ದು ಒಂದು, ಮತ್ತು ಒಂದು ಕ್ರಿಟಿಕಲ್ ಇನ್ಸೈಡರ್ ಇದ್ದರು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಾರಣದಿಂದಲೇ ನಾವು ಅಂದರೆ ತೇಜಸ್ವಿ ಅವರ ವ್ಯಕ್ತಿತ್ವನೇ ನೋಡಿ ನಾವು ಅವರಿಂದ ಸ್ಫೂರ್ತಿಗೆ ಒಳಗಾಗೋದಾದರೆ ಅವರನ್ನು ಆದರ್ಶ ಪುರುಷ ಅಥವಾ ಅತ್ಯುತ್ತಮ ಮಾದರಿ ಅಂತ ನಾವು ತಿಳ್ಕೊಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಅವರನ್ನು ಮೂರ್ತೀಕರಿಸೋದ್ರಿಂದ ಕೂಡ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಆದರೆ ಒಟ್ಟಾರೆಯಾಗಿ ಅವರ ಬದುಕು ಮತ್ತು ಬರಹದಿಂದ ನಾವು ಕಂಡುಕೊಳ್ಳಬಹುದಾದ ಒಳನೋಟಗಳು ಏನಾದರೂ ಇದೆ ಅಂತ ಅನಿಸಿದರೆ ನನಗೆ ಕೆಲವು ಅಂಶಗಳು ಈ ಥರ ನಾನು ಅಂದ್ಕೊಂಡಿದ್ದೀನಿ. ಒಂದು, ಸಾಹಸಿ ಪ್ರಯೋಗಶೀಲ ಮನಸ್ಸಿರಬೇಕು, ಸಮಾಜ ಮತ್ತು ಜೀವ ಸಂಕುಲತೆ ಬಗ್ಗೆ ನಿರಂತರವಾದ ಕಾಳಜಿ ಇರಬೇಕು. ಕಾಳಜಿ ಇದ್ದರೆ ಅಷ್ಟೇ ಸಾಕಾಗಲ್ಲ, ಅದಕ್ಕೆ ಒಂದು ನಾವು ಪ್ರಕ್ರಿಯೆಗಳನ್ನು ಮಾಡಬೇಕಾಗುತ್ತೆ. ಯಾವುದೇ ಇರ್ಬೋದು, ಕೃಷಿನೇ ಇರ್ಬೋದು, ಇತ್ಯಾದಿನೇ ಇರ್ಬೋದು. ಆಮೇಲೆ ಬದುಕಿನ ಕುರಿತು ವಿಸ್ಮಯತೆ ಮತ್ತು ನಿರಂತರದ ಪರಿಶ್ರಮದ ಕೆಲಸ ಇದೆಯಲ್ಲ, ಅದು ಭಾಳ ಮುಖ್ಯ ಇರುತ್ತೆ. ಆದರೆ ಒಂದು ಹಂತದಲ್ಲಿ ನಾವು ಪರಿಶ್ರಮ ಮರ್ತು ಬಿಡ್ತೀವಿ. ಆದರೆ ಅವ ತೇಜಸ್ವಿ ಅವರ ಬರಹ ಮತ್ತು ಅವರ ಬದುಕನ್ನು ದೂರದಿಂದ ಒಬ್ಬ ಸಾಮಾನ್ಯ ಓದುಗನಾಗಿ ನಾನು ಗ್ರಹಿಸಿರೋದ್ರಂದರೆ ನಿರಂತರವಾಗಿ ಅವರ ಪರಿ ಬೌದ್ಧಿಕ ಮತ್ತು ಬೇರೆ ಥರದ ಪರಿಶ್ರಮವನ್ನು ಪಟ್ಟಿದ್ದಾರೆ. ಹಾಗಾಗಿನೇ ಅವ್ರು ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿದೆ ಅಷ್ಟನ್ನು ಅವರು ಮಾಡಿದ್ದಾರೆ. ಆಮೇಲೆ ಭಾಳ ಮುಖ್ಯ ಏನಂದರೆ ಈ ಇದು ಕನ್ನಡದಲ್ಲಿ ವಿಪರೀತ ವಿಪರೀತದಲ್ಲಿದೆ. ಈ ಜನಪ್ರಿಯ ಸಂಸ್ಕೃತಿ ಸೃಷ್ಟಿಸುವ ಈ ಮಾಯಾಲೋಕದ ಪ್ರಚಾರ, ಪ್ರಸಿದ್ಧಿ, ಪ್ರ ಪ್ರಶಸ್ತಿಗಳು ಅಧಿಕಾರದಿಂದ ದೂರ ಇರೋದು ಮತ್ತು ಇದೆಲ್ಲ ಸೃಷ್ಟಿಸುವ ದುರಹಂಕಾರದ ದುರಹಂಕಾರದಿಂದ ನಾವು ಸಮಾಜಕ್ಕೆ ಕಂಟಕರಾಗ್ತೀವಿ ಅಂತ ಭಾಳ ಎಚ್ಚರದಿಂದ ಇದ್ದರು ತೇಜಸ್ವಿ ಅಂತ ನನಗನ್ಸುತ್ತೆ. ಹಾಗಾಗಿನೇ ಅವರು ವಿಶ್ವವಿದ್ಯಾಲಯಗಳಿಂದ ದೂರ ಇದ್ದರು, ಅಧಿಕಾರಗಳಿಂದ ದೂರ ಇದ್ದರು, ಪ್ರಶಸ್ತಿ ಪುರಸ್ಕಾರಗಳಿಂದ ದೂರ ಇದ್ದರು. ಆ ದೂರ ವೈರಾಗ್ಯದಿಂದ ಬಂದಿರೋದು, ಅಂದರೆ ಕಪಟ ವೈರಾಗ್ಯದಿಂದ ಬಂದಿದ್ದಲ್ಲ, ಅದು ನಿರರ್ಥಕ ಅಂತ ಅನಿಸಿದ್ರಿಂದ ಅವರ ಕೆಲಸ ಮತ್ತು ಅವರ ಅನುಭವದಿಂದ ಕಂಡುಕೊಂಡ ಸತ್ಯ ಆಗಿತ್ತು ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಕೊನೆಯದಾಗಿ ಹೇಳೋದಾದರೆ ಇಲ್ಲಿ ಟಿಪ್ಪಣಿ ಭಾಳ ಇದೆ, ಆದರೆ ಅದನ್ನು ಯಾವುದು ನಾವು ಓದಲ್ಲ. ಕೊನೆಯದಾಗಿ ಅವರ ಹೆಸರಿನಿಂದ ಮಾಡ್ತಾ ಇರೋ ಟ್ರಸ್ಟ್ ಕೂಡ ತೇಜಸ್ವಿ ಅವರ ಯಾವ ವಿಚಾರಗಳನ್ನು ನಂಬಿದ್ರು, ಯಾವ ಕೆಲಸಗಳಿಗೆ ಆದ್ಯತೆ ನೀಡಿದ್ರು, ಅದರ ಆಧಾರದ ಮೇಲೆ ಈ ಟ್ರಸ್ಟ್ ಕೆಲಸ ಮಾಡಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೀನಿ. ಶಿವಾರೆಡ್ಡಿಯವರು ಇರೋದ್ರಿಂದ ನನ್ನ ನಿರೀ ನಿರೀಕ್ಷೆ ಸ್ವಲ್ಪ ಹೆಚ್ಚಿದೆ ಇಲ್ಲಿ. ತಾತ್ಪರ್ಯ ಏನಂದರೆ, ಮೈಸೂರು ವಿಶ್ವವಿದ್ಯಾಲಯದ ಜೊತೆಗೆ ಇವರ ಸಹಯೋಗ ಇದೆ. ಆದರೆ ಒಂದೇನೆಂದರೆ ತೇಜಸ್ವಿಯವರು ತಮ್ಮ ಅನುಭವ ಪ್ರಾಮಾಣ್ಯ ಮತ್ತು ಬೌದ್ಧಿಕ ಚಿಂತನೆ ಎರಡು ಬೇರೆ ಬೇರೆ ಅಂತ ತಿಳ್ಕೊಂಡಿರಲಿಲ್ಲ ಅವರು. ಹಾಗಾಗಿನೇ ಅವರು ಬರಿಗಾಲಿನ ಸಂಶೋಧಕ ಆಗಿದ್ದರು ಮತ್ತು ಅತ್ಯುತ್ತಮ ಸಂಶೋಧಕ ಆಗಿದ್ದರು. ಅದಕ್ಕಾಗಿಯೇ ಈ ಟ್ರಸ್ಟ್ ಏನು ಮಾಡಬೇಕು ಅಂದರೆ, ಅಂತಹ ಅಕಾಡೆಮಿಕ್ ವಲಯದಿಂದ ಹೊರತಾದ ನಿಜಕ್ಕೂ ಜೀವ ಸಂಕುಲಕ್ಕೆ ಪ್ರಯೋಜನಕಾರಿಯಾದ ಸ್ವಾಯತ್ತ ಮತ್ತು ಸ್ವಯಂ ಪ್ರೇ ಸ್ವಯಂ ಪ್ರೇರಿತ ಸಂಶೋಧಕರು, ಅಧ್ಯಯನಕಾರರು ತುಂಬ ಇದ್ದಾರೆ ಕನ್ನಡದಲ್ಲಿ. ಅಂಥವರಿಗೆ ಬೆಂಬಲ, ಸಹಕಾರ ಇವರಿಂದ ಏನೆಲ್ಲ ಸಾಧ್ಯ ಆಗುತ್ತೆ ಅದನ್ನು ಕೊಡಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೀನಿ. ಮತ್ತು ವ್ಯಕ್ತಿ ತೇಜಸ್ವಿನೇ ಪ್ರಮುಖ ಆಗಬಾರ್ದು ಇಲ್ಲಿ, ಅವರ ವಿಚಾರಗಳು ಮತ್ತು ಅವರು ಕೆಲಸ ಮಾಡಿರುವ ಆಸಕ್ತಿ ಇರುವ ಕ್ಷೇತ್ರಗಳು. ಈಗಿನ ನಮ್ಮ ಸ್ನೇಹಿತರೊಬ್ಬರು ಕೃಷಿ ಬಗ್ಗೆ ಎಷ್ಟೊಂದು ಯೋಚನೆ ಮಾಡಿದರು ಅಂತ ಹೇಳಿದ್ರಲ್ಲ, ಅದು ಸಂಶೋಧನೆ ಸಾಹಿತ್ಯಕ್ಕಷ್ಟೇ ಮೀಸಲಾಗಿರಬಾರ್ದು ಅನ್ನೋ ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆಗಷ್ಟೇ ನಾವು ತೇಜಸ್ವಿಯವರ ವಿಚಾರ, ಕನಸು ಮತ್ತು ಪ್ರಭಾವಗಳನ್ನು ಎಲ್ಲ ಕಾಲಕ್ಕೂ ಸಮಕಾಲೀನಗೊಳಿಸೋದಕ್ಕೆ ಸಾಧ್ಯ ಇರುತ್ತೆ. ನಮಸ್ಕಾರ.